ಈ ಮಾನ್ಯ ಅಶೋಕಣ್ಣವರು 18-19 ಅವ್ರ ಸರ್ಕಾರ ಇದ್ದಾಗ ಎಷ್ಟೆಷ್ಟು ಹಗರಣ ಆಯಿತು, ಎಷ್ಟೆಷ್ಟು ಈ ಥರ ಕೊಲೆ ಸುಲಿಗೆಗಳಾಯಿತು, ಅದು ಪಟ್ಟಿ ಮಾಡ್ಕೊಂಡು ಕೂತ್ಕೊಂಡು ಅವರೇ ಪಟ್ಟಿ ತಗೊಳಕ್ಕೆ ಕೇಳಿ. ಸರ್ಕಾರದಲ್ಲಿ ವಿರೋಧ ಪಕ್ಷ ನಾಯಕರಾಗೋರಲ್ಲ, ಕಷ್ಟಪಟ್ಟು ಇಷ್ಟಪಟ್ಟೇನು ಬಂದಿಲ್ಲ, ಯಾರು ಪಕ್ಷದಿಂದ ಯಾರು ಕೊಟ್ಟಿಲ್ಲ, ಕಷ್ಟಪಟ್ಟು ಆದ್ರಲ್ಲ ವಿರೋಧ ಪಕ್ಷದ ನಾಯಕರು ತಗೊಳಕ್ಕೆ ಕೇಳಿ, ಅಂಕಿಅಂಶ ತಗೊಳಕ್ಕೆ ಕೇಳಿ, ನಮ್ಮ ಪಕ್ಷದಲ್ಲಿದ್ದಾಗ ಏನೇನಾಯಿತು, ಎಷ್ಟೆಷ್ಟಾಯಿತು, ಏನೇನಾಯಿತು, ಏನು ಯಾರು ಹೇಳ್ಕೊಟ್ಟು ಮಾಡಿಸ್ತಾರ ಅದನ್ನು? ಆಗದ್ನ ನಾಳೆ ಬ್ಯಾಂಕ್ ದರೋಡೆ ಮಾಡಿ ಅಂತ ಹೇಳಿ ಕಳಿಸ್ತಾರ? ಗೊತ್ತಾಗಲ್ಲ ಅವ್ರಿಗೆ ಅಶೋಕಣ್ಣಂಗೆ. ಅಷ್ಟು ಮಂತ್ರಿಯಾಗಿ, ಒಬ್ಬರ ಗೃಹ ಸಚಿವರಾಗಿ ಅಧಿಕಾರ ಮಾಡೋರಲ್ಲ, ಕಂದಾಯ ಮಂತ್ರಿಯಾಗಿ ಅವ್ರಿಗೆ ಕಾನೂನು ಸುವ್ಯವಸ್ಥೆ ನಿರುದ್ಯೋಗ ಆದರೂ ಆಳು ಮುಳ್ಳು ಮಡಿಕೊಂಡು ಜನ ಏನೇನು ಮಾಡಬೇಕು, ಜಲ್ದಿ ಜಲ್ದಿ ದೊಡ್ಡವರಾಗಬೇಕು, ಜಲ್ದಿ ಇದು ಮಾಡಬೇಕು ಅಂತ ಕ್ರೈಮ್ ಮಾಡೋಕ್ಕೆ ಅವ್ರು ಮಾಡ್ತಾರೆ. ಅದ್ ತಕ್ಕಂತೆ ಪೊಲೀಸ್ ಇಲಾಖೆ ಶಕ್ತವಾಗೈತೆ, ಬಲಿಷ್ಠವಾಗೈತೆ. 3 ದಿನದಲ್ಲಿ ಹಿಡಿದ್ರಪ್ಪ ಅವ್ರನ್ನ, ಪತ್ತೆ ಮಾಡ್ತಾವ್ರೆ. ಏನು ಹೇಳಿ ಹೇಳಿ ಕಳಿಸ್ತಾರ ಮಾಡಿ ಅಂತ? ಅಶಾಂತಿ ತುಂಬಿ ನೀವು ಜಗಳಾಡಿ ಅಂತ ಹೇಳಿ ಕಳಿಸ್ತಾರ? ಇನ್ನು ನೀವೇ ಬೆಂಕಿ ಹಚ್ಚಕ್ಕೆ ಕೆಲಸ ಮಾಡಿದ್ರಿ. ಹಿಂದೂ ಮುಸ್ಲಿಂ ಗಲಾಟೆ ಅನ್ನಿಸ್ತ್ರಿ ನಿಮ್ಮಲ್ಲೆಲ್ಲ ಫುಲ್ಲು. ಅವಾಗ ಕಸಾಯ ದನದ ಇದಂತೆ, ಆಳು ಮುಳು ಮಾಂಸ ಇದು ಮಾಡೋದಂತೆ, ಪ್ರತಿಯೊಂದು ನೀವು ಬೆಂಕಿ ಹಚ್ಚೋ ಕೆಲಸನೇ ಮಾಡ್ಕೊಬಂದ್ರಿ. ಅದರಿಂದ ಯಾರೇನು ಹೇಳಿ ಕೇಳಿ ಕೆಲಸ ಎಲ್ಲ ಅಶಾಂತಿ ಏನು ಅಶಾಂತಿ ಆಗೋಗಿ ಯಾರು ದೇಶ ಬಿಟ್ಟು ಕರ್ನಾಟಕ ಬಿಟ್ಟು ಎಲ್ಲಿಗೆ ಹೋಯ್ತಿದಾರ? ಪಕ್ಕದ ರಾಜ್ಯಕ್ಕೆ ಹೋಯ್ತಿದಾರ? ಏನಿಲ್ವಲ್ಲ. ಪೊಲೀಸ್ ಇಲಾಖೆ ಭದ್ರಾಗೈತೆ. ಮುಖ್ಯಮಂತ್ರಿಯವರು ಡೈರೆಕ್ಷನ್ ಕೊಟ್ಟಿರ್ತಾರೆ, ಗೃಹ ಸಚಿವರು ಡೈರೆಕ್ಷನ್ ಕೊಟ್ಟಿರ್ತಾರೆ, ಕೆಲಸ ಮಾಡ್ತಾರೆ, ಬಿಗಿಯಾಗಿ ಕಾನೂನು ಅರಿವು ಏನೇನು ಮೂಡಿಸ್ಬೇಕು ಎಲ್ಲರಿಗೂ ಮೂಡಿಸ್ತವ್ರೆ. ಎಲ್ಲೋ ಅಪ್ಪಿತಪ್ಪಿ ಒಂದು ಎರಡು ಮೂರು ಆದರೆ ಎಲ್ಲದಕ್ಕೂ ಹೊಣೆನ ಸರ್ಕಾರ ಹೊಣೆನ ಎಲ್ಲದಕ್ಕೂ? ಮೋಸ್ಟ್ಲಿ ನಂಗೇನೋ ಹಂಗೆ ಅನಿಸ್ತೈತಪ್ಪ, ಇವ್ರು ಈ ಥರ ಹೇಳಿಕೆ ಕೊಟ್ಟು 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 ಜನ ಮಾಡಲಿ, ಇನ್ನೂ ಮಾಡಲಿ, ಜನ ಇದು ಮಾಡಲಿ, ಜನ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿ, ಮಾಡಲಿ ಅಂತ ಪ್ರಚೋದನೆ ಕೊಟ್ಟಂಗೆ ಆಯ್ತು. ಇವ್ರು ಖಂಡಿಸ್ಬೇಕನ್ನೆಲ್ಲ, ಇಂಥದ್ದೆಲ್ಲ ಮಾಡ್ತಾವ್ರೆ, ನಮ್ಮ ಸಪೋರ್ಟ್ ಏನೈತೆ ವಿರೋಧ ಪಕ್ಷವನ್ನು ನಾವು ಮಾಡ್ತೀವಿ, ಇಂಥದ್ದೆಲ್ಲ ಆಗಬಾರ್ದು ರಾಜ್ಯದಲ್ಲಿ, ನಮ್ಮ ರಾಜ್ಯ ಸುಭಿಕ್ಷ ಇರಬೇಕು ಅಂತ ಇವ್ರು ಹೇಳಿಕೆ ಕೊಡ್ಬೇಕು. ಆ ಥರ ಹೇಳಿಕೆ ಕೊಡ್ಬೇಕು, ಗಂಭೀರವಾದ ಹೇಳಿಕೆ ಕೊಡಬೇಕು. ಇವ್ರು ಸುಮ್ಮನೆ ಸರ್ಕಾರ ಸರಿಗಿಲ್ಲ, ಗೃಹ ಇಲಾಖೆ ಸರಿಗಿಲ್ಲ, ಏನು ಸರಿಗಿಲ್ಲ. ಒಬ್ಬ ಮೊನ್ನೆ ಮಾತಾಡ್ತಾರಲ್ಲ ಪೊಲೀಸ್ ಇಲಾಖೆಗೆ, ಮುಂದೆ ನಾನು ಅಧಿಕಾರಕ್ಕೆ ಬಂದ ನೀನು ಬಿಡ್ತೀನ ಅಂತ ಏಕವಚನದಲ್ಲಿ ಮಾತಾಡ್ತಾರೆ ಇನ್ಸ್ಪೆಕ್ಟರ್ಗೆ ಇವರು. ಇವ್ರು ಎಂಥ ಗೃಹ ಸಚಿವರು? ಹಂಗಾರೆ ಗೃಹ ಸಚಿವರು ಅಂದ್ಬಿಟ್ಟು ಅವರು ಹೇಳ್ದಂಗೆ ಏನಾರ ಅನ್ಬೋದಾ? ಇಲ್ಲ ಮಾಜಿ ಅಂದ್ಬಿಟ್ಟು ಏನಾರ ಅನ್ಬೋದಾ? ಮನುಷ್ಯನೊಬ್ಬನ ಅಗೌರವ ತೋರಿ ಅವ್ರು ಅವಮಾನ ಮಾಡ್ಬೋದಾ ಪಬ್ಲಿಕಲ್ಲಿ? ಇವ್ರು ಗೃಹ ಸಚಿವರಾಗಿದ್ದವರು ಗೊತ್ತಾಗಲ್ಲ ಅವ್ರಿಗೆ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಇದು ಇಟ್ಕೋಬೇಕು, ಇಲಾಖೆ ಮುಖ್ಯಸ್ಥರನ್ನ ಯಾವ ರೀತಿ ನಮ್ಮ ವಿಶ್ವಾಸ ತಗೋಬೇಕು ಅಂತ ಗೊತ್ತಿಲ್ವಾ? ಏಕವಚನದಲ್ಲಿ ನೀನು ನಾವು ನೋಡ್ಕೋತೀನಿ, ಮುಟ್ಬೇಡ ಮಾಡಬೇಡ. ಏನು ಇವರು ದರೆಯಿಂದ ದರೆಯಲ್ಲೇ ಹುಟ್ಟಿರ್ತಾನೆ, ಇವರು ಆಕಾಶದಿಂದ ಇಳಿದು ಬಂದಿದ್ದಾರಾ? ಬೇರೆಯವ್ರಿಗಾದ ಕಾರ್ಯಕರ್ತರಿಗೆ ಹೊಡೆದು ಹಬ್ಸಿ ಏನಾರು ಮಾಡ್ಬೋದು, ಇವ್ರೇನು ಮಾಡಬಾರ್ದಾ? ಇವ್ರ ಕಾರ್ಯಕರ್ತರು ಏಟ್ ತಿನ್ಕೊಂಡು ಎಲ್ಲರೂ ಹೋಗ್ಲಿ, ಇವ್ರಿಗೆ ಟಚ್ಚೇ ಮಾಡಬಾರ್ದು. ಯಾಕಂದ್ರೆ ಮೈ ಮೇಲೆ ಒಂದು ಕಲೆನೂ ಹಾಕೊಂಡಿಲ್ಲ, ಒಂದು ಕಪ್ಪು ಚುಕ್ಕೆನೂ ಪಡ್ಕೊಂಡಿಲ್ಲ, ಇವ್ರು ಮುಟ್ಬಾರ್ದು ಯಾರು ಪೊಲೀಸ್ ಇಲಾಖೆಯವರು. ಇವ್ರು ಬಿಕ್ಕಿ ಮೇನ್ ಬೇಕಾದ್ರೆ ಆಟ ಆಡ್ಬೋದು, ವಿರೋಧ ಪಕ್ಷ ನಾಯಕರು ಏನು ಬೇಕಾದ್ರೆ ಆಡ್ಬೋದು. ಹಂಗಂತ ಅಂತ ನಮ್ಮ ವಿರೋಧ ಪಕ್ಷ ನಾಯಕ ನಮಗೆ ಸಿಕ್ಕೋರು ದುರಾದೃಷ್ಟವಶಾತ್ತು. ಅದಕ್ಕೆ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಬೇಕು, ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿಬೇಕು ಅವರು. ಸನ್ಮಾನ್ಯ ಅಶೋಕಣ್ಣ, ನೀವು ಬರೀ ಹುಟ್ಟಾಕದೆ ಹುಟ್ಟಾಕದೆ ಬರೀ ಇದೇ ಕೆಲಸ ಮಾಡ್ಕೊಂಡ್ಬಂದು ವಿರೋಧ ಪಕ್ಷ ನಾಯಕರನ್ನ ಮೇಲವ್ರನ್ನ ಮೆಚ್ಚಕ್ಕೆ ಮಾಡ್ತಿದ್ರಿ. ನಿಮ್ಮದೇ ಅನೇಕ ತೂತುಗಳವೆ. ನಿಮ್ಮ ಪಕ್ಷದ ದಿನ ಬೆಳಗಾದರೆ ಒಬ್ಬರ ಮೇಲೆ ಒಬ್ರು ಕೆಸರಾಟ. ಯತ್ನಾಳ್ ಅವರು ವಿಜೇಂದ್ರ ಸರಿಗಿಲ್ಲ ಅಂತಾರೆ, ನಿಮ್ಮನ್ನು ಸರಿಗಿಲ್ಲ ಅಂತಾರೆ, ಬರೀ ಇದನ್ನು ಪ್ಯಾಚಪ್ ಮಾಡೋದೇ ಆಗೋಯ್ತದೆ. ಇನ್ನು ಇವನಂತ ನನ್ನ ಬಚ್ಚ ಅಂತಾರೆ ನಿಮ್ಮ ಶಾಸಕರು, ಅಧ್ಯಕ್ಷರನ್ನೇ, ರಾಜ್ಯಾಧ್ಯಕ್ಷರನ್ನೇ ಬಚ್ಚ ಅವನು ನನ್ನ ಮುಂದೆ ಅಂತಾರೆ. ಇದನ್ನೆಲ್ಲ ಬಗೆಹರಿಸ್ಕೊಳ್ಳಿ ನೀವು. ಅದನ್ನೆಲ್ಲ ಮರೆಮಾಚಕ್ಕೆ ಜನಗಳಿಗೆಲ್ಲ ಇದೆಲ್ಲ ಗೊತ್ತಾಗ್ಬಿಡ್ತದೆ ನಮ್ಮ ಒಳ ಜಗಳ ಅಂದ್ಬಿಟ್ಟು ಈ ರೀತಿ ಎಲ್ಲ ಮಾತಾಡಿ ನೀವು ಮುಚ್ಚೋ ಪ್ರಯತ್ನ ಮಾಡ್ತೀರಿ, ನಿಮ್ಮ ಜಗಳಗಳೆಲ್ಲ ಮುಚ್ಚಿಸ್ಕೋ ಪ್ರಯತ್ನ ಮಾಡ್ತೀರಿ. ಇದೆಲ್ಲ ಜನ ನೋಡ್ತಾ ಇರ್ತಾರೆ, ನಿಮ್ಮ ಬುದ್ಧಿ ಕಲ್ಸೋದು ಕಲ್ಸೇ ಕಲಿಸ್ತಾರೆ. ಈಗ ಆಲ್ರೆಡಿ ಬುದ್ಧಿ ಕಲಿಸಿದ್ದಾರೆ ನಿಮಗೆ. ಗಾಂಧಿ ಯಾರು ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅಂತ ಜನ ತೀರ್ಮಾನ ಮಾಡಿ ಓಟ್ ಕೊಡ್ತಾರೆ. 250 ಎಷ್ಟು ಲೋಕಸಭೆಯಲ್ಲಿ ಎಷ್ಟು ಸೀಟ್ ಬಂತು ಕಾಂಗ್ರೆಸ್ದು ಗೊತ್ತಾಗಿಲ್ವಾ? ಜನ ಹೆಂಗೆ ಗೆಲ್ಸಿದ್ರು, ಎರಡು ಬಾರಿ ಗೆಲ್ಸಿದ್ರು, ತಿರ್ಗಾ ರಾಜೀನಾಮೆ ಕೊಟ್ಟರು, ತಿರ್ಗಾ ಒಂದು ಸತಿ ಗೆಂದ್ರಲ್ಲ, ಗೆಲ್ಲಿಸ್ತಾರಲ್ಲ. ಯಾರು ಗೋಡ್ಸೆ ಗೆಲ್ಸಿದ್ರ? ಗಾಂಧಿನೇ ಗೆಲ್ಸಿದ್ದವರು, ರಾಹುಲ್ ಗಾಂಧಿನೇ ಗೆಲ್ಸಿದ್ದು ಅಂಥವ್ರು. ನೀವೇನು ಸಹ ಗಾಂಧಿ ಬಗ್ಗೆ ನೀವು ಅಷ್ಟು ಕೀಳಾಗಿ ಮಾತಾಡ್ತಿಲ್ಲ, ಅವ್ರೊಬ್ಬರೇ ಗಾಂಧಿ, ಮಿಗ್ದಲ್ಲ ಗಾಂಧಿ ಅಂತ ಹೇಳ್ತಿರಲ್ಲ. ಜನ ತೀರ್ಮಾನ ಮಾಡ್ತಾರೆ ಬಿಡಿ, ಯಾರು ಗಾಂಧಿ ಯಾರು ಬೇಕು ಏನು ಬೇಡ ಅಂತ ತೀರ್ಮಾನ ಮಾಡ್ತಾರೆ. ನೀವು ಅದನ್ನ ಏನು ಹೇಳೋದು? ಒಟ್ಟಿನಲ್ಲಿ ಬರೀ ವಿರೋಧ ಮಾಡೋದು, ವಿರೋಧ ಪಕ್ಷ ಅಂದರೆ ವಿರೋಧನೇ. ಅಭಿವೃದ್ಧಿ ಕಡೆಗೆ ನಿಮ್ಮ ಗಮನವೇ ಇಲ್ಲ ನಿಮ್ಮದು. ಮತ್ತು ಸರ್ಕಾರಕ್ಕೆ ಹೆಂಗೆ ನಡಿಬೇಕು, ಒಳ್ಳೆ ಕಡೆ ನಡಿಬೇಕು ಸಹ ನೀವು ಅದನ್ನು ಸಹಕರಿಸಿ, ನೀವು ಅದಕ್ಕೆ ಸಹಕಾರ ಕೊಡೋಂಥ ಮಾತೇ ಇಲ್ಲ. ಬರೀ ವಿರೋಧ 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 ಅಷ್ಟೇ ನಿಮ್ಮದು ಹೊಸ ಕಣ.